ಸಮಸ್ತ ಮುಳಬಾಗಿಲು ಜನತೆಗೆ ಗೌರಿ ಗಣೇಶ ಹಬ್ಧ ಶುಭಾಶಯಗಳು ಈ ವರ್ಷ ಅಂಥ ನೋವು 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 ಇಲ್ಲ ಎಲ್ಲ ನಲುವೆ ಮಳೆ ಬರ್ತಾ ಇದೆ ನೀರಿದೆ ಕುಡಿಯೋದಕ್ಕೆ ಆಮೇಲೆ ಕೋವಿಡ್ ಇಲ್ಲ ಮಹಾಮಾರಿ ಇಲ್ಲ ಎರಡು ವರ್ಷ ನಾವು ಕೋವಿಡ್ನಲ್ಲಿ ಅನುಭವಿಸಿದ್ದು ದೇವ್ರಿಗೆ ಗೊತ್ತಾದ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಸತ್ತರು ಅನ್ನೋದು ನಾಲ್ಕು ಲಕ್ಷ ಜನ ಸತ್ತಿದ್ದಾರೆ ಕರ್ನಾಟಕದಲ್ಲಿ ಏನೋ ನಾಲ್ಕು ಲಕ್ಷ ಜನ ಕರ್ನಾಟಕದಲ್ಲಿ ಅಂತ ಒಂದು ಸ್ಟಾಟಿಸ್ಟಿಸ್ ಇದೆ ನಾನು ಹೇಳೋದು ನಿಜನೂ ಸುಳ್ಳೋ ಗೊತ್ತಿಲ್ಲ ಅದೇನು ನಾಲ್ಕು ಲಕ್ಷ ಅಂತೇಳಿರ್ಬೋದು ಯಾಕಂದರೆ ಡೇ ಆ ಎಣೆಗಳನ್ನ ಸುಳೋದಕ್ಕೆ ಅಷ್ಟು ದಿವಸ ಆಯಿತು ಹಾಗಾಗಿ ಈ ಗೌ ಗಣೇಶ ವಿಘ್ನ ವಿನಾಶಕ ಏನೇ ಕಷ್ಟ ಇದ್ದು ನೆನೆಸ್ಕೊಂಡ್ರೆ ಗಣೇಶನ ವಿಘ್ನಗಳೆಲ್ಲ ನಾಶ ಮಾಡ್ತಾನೆ ನೀವು ಅಂದ್ಕೊಂಡಿದ್ದಂಗೆ ನಿಮ್ಮ ಒಂದು ಕೋರಿಕೆಗಳು ಈಡೇರ್ತವೆ ಗೌರಿ ಅಷ್ಟೇ ಗೌರಿ ತಾಯಿ ಆಯಮ್ಮನೂ ಅಷ್ಟೇ ನಮಗೆ ಆಶೀರ್ವಾದ ಮಾಡಿ ವಿದ್ಯಾಬುದ್ಧಿ ಎಲ್ರಿಗೂ ಕರೆಸ್ಲಿ ಆಮೇಲೆ ದ್ವೇಷಗಳು ಅಷ್ಟೇ ದ್ವೇಷ ಇರಬಾರ್ದು ವಿದ್ಯಾಗಣಪತಿ ಅಂತೀವಿ ಸರಸ್ವತಿ ಗಣೇಶ ಇಬ್ಬರು ವಿದ್ಯೆಯ ಒಂದು ದೇವರು ವಿದ್ಯಾದೇವತೆಗಳವರೆಲ್ಲ ಅವನು ಪೂಜೆ ಮಾಡಿ ಬೆಳಗ್ಗೆ ಯಾವುದೇ ಅಷ್ಟು ಗಣೇಶ ನೆನೆಸ್ಕೊತಾರೆ ಇದ್ದ ತಕ್ಷಣ ನಾನು ಅಷ್ಟೇ ನನ್ನ ಪಕ್ಕದೇ ಇಟ್ಕೊಂಡಿದ್ದೀನಿ ಇದ್ದ ತಕ್ಷಣ ಗಣೇಶನ ನೋಡ್ತೀವಿ ಫಸ್ಟ್ ಆಮೇಲೆ ಮನೆ ದೇವರು ವೆಂಕಟಣ್ಣ ಸ್ವಾಮಿ ಎಲ್ಲ ಇರ್ತಾರೆ ಗಣೇಶನ ಏನು ಅಂತಾರೆ ಆವತ್ತಿನ ಕಷ್ಟ ಬಂದರೆ ತನಗೆ ತಾನೇ ಪರಿಹಾರ ಪರಿಹಾರ ಬಿಡ್ತದೆ ಆ ಥರ ಗಣೇಶನ ಹಬ್ಬನ ಎಲ್ಲ ಆಚರಣೆ ಮಾಡಿ ಎಲ್ಲರೂ ಅಕ್ಕಪಕ್ಕದವರು ಸಂಬಂಧಿಕರು ಮನೆ ಅಲ್ಲಿ ಎಲ್ಲ ಸಂತೋಷಕ್ಕೆ ಆಚರಣೆ ಮಾಡಿ ಅಸೂಯೆಗಳು ಬೇಡ ಎಲ್ಲ ನಾನು ಅನ್ನೋರು ಯಾರು ಈಗ ಕಷ್ಟ ಅದು ಅಲ್ಲ ಯಾರು ಅನ್ನೋರು ಅಷ್ಟೊಂದು ಜಾರಿ ಇಷ್ಟನೂ ಪಡಲ್ಲ ಅದು ನಾವು ನಮ್ಮವರು ಅನ್ನೋದು ಅಂದ್ಕೊಂಡು ದೇವರು ಅನ್ನೋದು ಒಂದು ನಂಬಿಕೆ ಇಡಬೇಕಷ್ಟೇ ದೇವರೊಂದು ಶಕ್ತಿ ಅದು ದೇವರೊಂದು ಶಕ್ತಿ ಆದಿಪರ ಶಕ್ತಿ ಆ ದೇವ್ರು ನಂಬ್ಕೋಬೇಕು ಏನೋ ಒಂದು ಯೂನಿವರ್ಸಲ್ ಗಾರ್ಡ್ ಅಂತೀವಿ ದೇವರು ಅಂದರೆ ನಾನಾ ವಿಧ ಬೇಕು ಅದರಲ್ಲಿ ಗಣೇಶ ಒಬ್ಬ ಗಣೇಶನಿಗೆ ಜಾತಿ ರಿಲಿಜನ್ ಏನಿಲ್ಲ ಯೂನಿವರ್ಸಲ್ ಗಾರ್ಡ್ ಅಂತೀವಿ ವಿಶ್ವದಲ್ಲಿ ಎಲ್ಲರೂ ಪ್ರೀತಿಸ್ತಾರೆ ಪ್ರಪಂಚದಿಂದ ಗಣೇಶನ ಎಲ್ಲ ಕಡೆನೂ ಫೇಮಸ್ ನಮ್ಮ ಹಿಂದೂ ಅಂತ ಏನಲ್ಲ ಮುಸ್ಲಿಮ್ ಅಂತಲ್ಲ ಇವನ್ ಮುಸ್ಲಿಮ್ಸ್ ಬಾಂಬೇನಲ್ಲ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ ಕ್ರಿಶ್ಚಿಯನ್ ಎಲ್ಲ ಆ ಥರ ಗಣೇಶನ ನಾವು ನಂಬ್ಕೊಂಡ್ರೆ ಗಣೇಶನ ಒಳ್ಳೇದು ಮಾಡ್ತಾನೆ ಎಲ್ಲ ವಿಘ್ನಗಳೆಲ್ಲ ವಿನಾಶ ಮಾಡ್ತಾನೆ ನಮ್ಮ ಸದ್ಬುದ್ದಿ ಎಲ್ಲ ಕೊಟ್ಟು ನಮ್ಮ ನಂಬಿಕೊಂಡಿದ್ದಂಗೆ ಎಲ್ಲ ಕೆಲಸಗಳು ನಮ್ಮ ಬೇಡಿ ಇಷ್ಟ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿಸ್ತೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತೊಮ್ಮೆ ನಮ್ಮ ಮುಡಿಬಾಗಲ ಸಮಸ್ತ ಜನತೆಗೆ ನಾಡಿನ ಜನತೆಗೆ ಗೌರಿ ಗಣೇಶಬ್ದುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ